ಹಾಂ, ಈಗ ನಾಲ್ಕು ಆದಲ್ಲ ಅಣ್ಣ.
ಹಾಂ ರೀ, ಎಲ್ಲ ಅಭಿಮಾನಿಗಳು ಭಾಳ ಖುಷಿ ಪಟ್ರು ನೋಡ್ರಿ ಎಲ್ಲ ಹೇಳ.
ಗಣೇಶ ಚತುರ್ಥಿ ಅದಕ್ಕೂ ಕಂಡುಪಟ್ಟಿ ಬರ್ತಾರೆ ಮತ್ತು ದೊಡ್ಡ ದೊಡ್ಡ ಅಣ್ಣನ ಬರ್ತಡೇ ಆಯ್ತು ಅಲ್ಲಿ ಬಾಗೇವಾಡ್ಯಾಗ.
ಹಾಂ ಹಾಂ ರೀ.
ಅಲ್ಲೆಲ್ಲ ದೊಡ್ಡ ಬಂದಾರ ಇನ್ನೊಂದು ಚಲೋ ಐತೆ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನೀನೇ ನಡೆದ ಇಟಗಿ ಕಂದಲ್ಲಿ ಯಾವ ಟ್ರ್ಯಾಕ್ಟರ್ಗಳ ಪ್ರೈಸ್ ಆಗ್ಯಾವ ಮತ್ತು HF ತಿಂಡಿ ಕಣ ಐತ್ರಿ, HF bike ಯಾರಿಗೆ ಹೋಯ್ತು ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳ ಪ್ರೈಸ್ ಆಗ್ಯಾವ ಅಂತ ಹೇಳ್ರಿ. ಎಲ್ಲ ಈ ವಿಡಿಯೋದಾಗ ಹೇಳ್ತೀನಿ ನೋಡ್ರಿ. ನಾನು ಆ ಕನಕ್ಕೆ ಹೋಗೇನ್ರಿ, ಆಲ್ಮೋಸ್ಟ್ ಎಲ್ಲ ಹೋಗೇನ್ರಿ. ಟ್ರ್ಯಾಕ್ಟರ್ಗಳು ಭಾಳ ಹೊತ್ತು ಆಡ್ಲತ್ತು ರೀ. ಒಂದೊಂದು ಟ್ರ್ಯಾಕ್ಟರ್ಗಳು 5-5 ತಾಸು ಆಡ್ಯಾವ್ರಿ ಅಲ್ಲಿ ಹೇಳ್ಬೇಕಂದ್ರೆ ರೀ. ಇಷ್ಟು ತಿಂಡಿ ಕನನ ಆಯ್ತು ಅಂತ ಹೇಳ್ಬೋದು ರೀ. ಮತ್ತು ಈಗ ಒಂದು ಸ್ವಲ್ಪ ಭಾಳ ಟ್ರ್ಯಾಕ್ಟರ್ಗಳ ಒಂದು ಸ್ವಲ್ಪ ಖೋಟ ಅದು ರೀ ಅಂತ್ರಿ. ಅಲ್ಲಿ ಆಲ್ಮೋಸ್ಟ್ ಎಲ್ಲ ವಿಡಿಯೋ ಮಾಡಿದ್ದು ಎಲ್ಲ ನೋಡಿರಿ ನೀವು, ಎಲ್ಲ ವಿಡಿಯೋ ಮಾಡಿ ಹಾಕೀನಿ ಅಂತ ಬಳಕ. ಅದ್ರ ಬಳಕ ನಾ ನಿನ್ನೆ ಮಧ್ಯಾಹ್ನ ಮಧ್ಯಾಹ್ನ ಬಂದು ಬಿಟ್ಟೇನಿ ರೀ. 3 ಗಂಟೆಗೆ ಅದು ಅಲ್ಲಿ ಜಾಗ ಬಿಟ್ರಿ. ರಾತ್ರಿ 12 ಗಂಟೆಗೆ ಅದು ನಮ್ಮ ಮನೆಗೆ ಬಂದ ಮುಟ್ಟೀನಿ ರೀ ನಾನು ಅಂತ. ಅಲ್ಲಿ ರಾತ್ರಿ ಕನದು 3 ಗಂಟೆಗೆ ಅದು ಎಲ್ಲ ಮುಗಿದು ಹೋತ್ರಿ. ನಾ 3 ಗಂಟೆಗೆ ಎಲ್ಲ ಮುಗಿದು ಹೋತ್ರಿ. ಅದು ದುಂಡು ಅನ್ನಾಗದು ಎಲ್ಲ ಫೋನ್ ಹಚ್ಚಿ ಎಲ್ಲ ಮಾತಾಡ್ಸಿ ನೋಡ್ರಿ. ಎಲ್ಲರೂ ಕೇಳ್ಕೊಂಡು ಬರ್ರಿ.
ಹಲೋ ರೀ, ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ಅಣ್ಣ.
ಅಣ್ಣ ರೀ, ನಿನ್ನೆ ಏನು ರೀ ಒಟ್ಟು ಇಡೀ ಗಂದಾಗ ಪ್ರೈಸ್ ಮಾಡಿ ಬಿಟ್ರಿ ಅಣ್ಣ ರೀ, ಖುಷಿ ಆಯ್ತು ರೀ ನಮಗೂ ರೀ.
Thanks ಅಣ್ಣ, thanks ರೀ. ಎಲ್ಲ ನಿಮ್ಮ ಆಶೀರ್ವಾದ ಇರಲ್ಲ.
ಎಲ್ಲ ಅಭಿಮಾನಿಗಳು ಎಲ್ಲ ಭಾಳ ಖುಷಿ ಪಟ್ರಿ ಅಣ್ಣ. ಈಗ ಟೋಟಲ್ ನಾಲ್ಕು ಬೈಕ್ ವಿನ್ ಆದ್ರಿ ಇಲ್ರಿ ಅಣ್ಣ ನೀವು ರೀ?
ಹಾಂ, ಈಗ ನಾಲ್ಕು ಆದಲ್ಲ ಅಣ್ಣ.
ಹಾಂ ರೀ, ಎಲ್ಲ ಅಭಿಮಾನಿಗಳು ಭಾಳ ಖುಷಿ ಪಟ್ರು ನೋಡ್ರಿ ಎಲ್ಲ ಹೇಳ್ಬೇಕಂದ್ರೆ ರೀ.
ಅಭಿಮಾನಿಗಳು ಭಾಳ ಇದನ್ನ ಮಾಡಿರಿ ಎಲ್ಲ. ಲೇಟ ಒಂದು ಸ್ವಲ್ಪ ಭಾಳ ಆತು ರೀ.
ಹಾಂ ರೀ, ಟೈಮ್ ಭಾಳ ಆಯ್ತು ರೀ.
ಗಾಡಿ ಗಾಡಿ ಅದು ಮೊದಲು ಒಂದು ಸ್ವಲ್ಪ ಮೊದಲು ಫಸ್ಟಿಗೆ ನೋಡ್ಕೊಂಡು ಕೇಸಿಂದ ಅವ್ರು ಕಡಿಮೆ ಮಾಡಿದ್ರೆ ಚಲೋ ಇತ್ತು ಅಣ್ಣ ಅದನ್ನ ಪೇಜಾ.
ಹಾಂ ಹಾಂ ರೀ.
ಇವಾಗ ಅಟ್ ಏನು ಇದನ್ನು ಮಾಡಿರಲ್ಲ, ಹಿಂಗಾಗಿ ಅಟ್ ಲೇಟಾಗಿ ಫೇಲ್ ಆತು.
ಲೇಟ್ ಭಾಳ ಐತ್ರಿ. ಎಷ್ಟು ಟೋಟಲ್? ಹಾಂ, ಇವಾಗ ಅಂದ್ರೆ 2 ದಿನನ ಆಯ್ತು ರೀ ಅಣ್ಣ ಕಂಟಿನ್ಯೂ ಆಡ್ಲತ್ತಿರ್ಲ ಕಡಿಗಳು ರೀ.
2 ದಿನ ಇರಲ್ಲ, ರಾಜು ಅಣ್ಣ ಮತ್ತು ಅವ ನಮ್ಮ ಕಲ್ಲೂರಣ್ಣ ಇಬ್ಬರು ಏನು ಪೂರ ಒಂದು ದಿವಸ ತೊಗೊಂಡ್ರಲ್ಲ ಅವ್ರು.
ಹಾಂ ಹಾಂ ರೀ, ಅವರು ಇಬ್ಬರು ಅಣ್ಣಗಳು ಭಾಳ ಆಡ್ರ ರೀ.
ಅವ್ರದ್ದು ಭಾಳ ಆತು ರೀ, ಅವ್ರ ಸಂಬಂಧ ಒಂದು ಸ್ವಲ್ಪ ಲೇಟ್ ಆತು ರೀ ಅದು.
ಹಾಂ ಹಾಂ, ಈಗ ಬಂದು ಗಾಡಿಗಳು ಭಾಳ ಒಂದು ಸ್ವಲ್ಪ ಕೋಟೆ ಅದು ರೀ.
ಅದು ಒಂದು ನೋಡೋಣ ಮನ್ಸಿಗೆ ಐತೆ ಅವ್ನು ಯಾಕೆ ಯಾವಲ್ರಿ ಭಾಳ ಸಾರ್ ಗೀರ ಅವು ಇವು ಭಾಳ ಇದನ್ನ ಆದ್ರು ಇಲ್ಲ ಅಂದ್ರೆ ಇನ್ನೂ ಆಡೋ ಆಡೋ ಗಾಡಿಗಳು ಹೊರಗೆ ಹೋದವು ನಾವು ಇನ್ನೂ.
ಹಾಂ, ಸೋತ್ರೆ ಏನು ಅನ್ಸಂಗಿಲ್ಲ ರೀ, ಇವು ಏನರ ಪ್ರಾಬ್ಲಮ್ ಅದಲ್ಲ ರೀ, ಗೋಳ ಆತಾವೇನು ರೀ?
ಹೌದು ರೀ, ಸಿಕ್ಕಾಪಟ್ಟೆ ಖರ್ಚು ಬರ್ತೈತೆ ನಾವು ಬೀಚ್ ಹಾಕ್ಬೇಕಾದ್ರೆ.
ಹಾಂ ಹಾಂ ರೀ ನಾ.
ಇನ್ನು ಹಿಂಗೆ ಸೋತ್ರೆ ಏನು ಭಾಳ ಫರ್ಕ್ ಬರೋದಿಲ್ಲ ಅಣ್ಣ, ಮತ್ತೆ 15-20 ಸಾವಿರ ಹಾಕಬೇಕು, ಇದು ಬಂದದ್ದು ಒಂದು 7-8 10 ಸಾವಿರ ಎಲ್ಲ ಕೂಡಿ ಇದನ್ನು ಮಾಡಾಕತ್ತೈತೆ ರೀ.
ಹಾಂ ಹಾಂ.
ಅದಕ್ಕಾಗಿ ಒಂದು ಸ್ವಲ್ಪ
ಹಾಂ ಹಾಂ ರೀ, ಕರೆಕ್ಟ್.
ಏನು ಚಲೋ ಆಗಲ್ಲ ನಾವು ಒಟ್ಟು ಮುರಿದು ಆಗ್ಬಾರ್ದು ನೋಡೋಣ, ಅದು ಒಂದಿಟ್ಟು ಬೇಸ್ರ ಅಣ್ಣ. ನಿನ್ನ ಹಾಂ, ನೀವು ಹೇಳ್ದಂಗೆ ಒಂದು ಏಳು ಎಂಟು ಗಾಡಿ ಮ್ಯಾಗ ಆಗ್ಯಾವಣ್ಣ.
ಹಾಂ.
ಎಂಟು ಗಾಡಿಯಾರು ಪಚ್ಚಿದಾವೆ ನಿನ್ನೆ.
ಹಾಂ. ಹಾಂ ಹಾಂ, ಖರೇನ ರೀ ಅಣ್ಣ.
ಎಂಟು ಗಾಡಿ ಆಗಂತಲೇ ನಮಗೂ ಕೆಟ್ಟ ಅನಿಸ್ತು ರೀ.
ಹಾಂ ರೀ, ಈಗ ಮೊನ್ನೆ 101 ಟ್ರ್ಯಾಕ್ಟರ್ಗಳು ಸೇಲ್ ಆಗಿದ್ವು ರೀ.
ಆರಾಮ್.
ಈಗ ನಿಮ್ಮದು ಮತ್ತೆ HF ಹೊಡಿತ್ರಿ, ಎಲ್ಲ ಫುಲ್ ಖುಷಿ ಆದ್ರಿ ಎಲ್ಲ ನಿಮ್ಮ ಅಭಿಮಾನಿಗಳು ರೀ.
ಏನಂತ ದೇವ್ರ ಅನಿವಾರ್ಯ ಬಿಡೇನು ಮಾತ್ರ ಆಗೋದು ಬಿಡೋದು.
ಹಾಂ ಹಾಂ ಖರೇನ.
ಗಾಡಿ ಮಾತ್ರ ಸೇಲ್ ಅದಣ್ಣ, ಗಾಡಿ ಚಲೋ ಐತಣ್ಣ. ಅದೇನು ಇದನ್ನ ಆಗಲಿ ಅಂತೇಳಿ ನಾನು ಹೊಡ್ಯಾತಿಲ್ಲಣ್ಣ.
ಹಾಂ ಹಾಂ ಖರೇನ.
ಗಾಡಿ ಚಲೋ ಐತಣ್ಣ, ಚಲೋ ಐತಣ್ಣ ಗಾಡಿ.
ಹ್ಞೂ ರೀ, ಅದು ರೀ ಎಲ್ಲ ಭಾಳ ಜನ.
ಫಂಕ್ಷನು ದೊಡ್ಡ ಪ್ರಮಾಣ ದೊಡ್ಡ ಪ್ರಮಾಣದಾಗ ಫಂಕ್ಷನ್ ಮಾಡಿದ್ರು ಅವರು.
ಹಾಂ. ಹಾಂ ಹಾಂ ಖರೇನ ರೀ.
ಎಲ್ಲ ಚಲೋ ಆತಣ್ಣ.
ಈಗ ನೀವು ಎಷ್ಟು ಕಿಲೋಮೀಟ್ರ್ ಐತ್ರಿ ನಿಮ್ಮ ಊರು ಹಿಡಿದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಇಟಗಿ ರೀ?
145 ಆತ್ಲಣ್ಣ.
145 ಕಿಲೋಮೀಟ್ರ್ ಆಯ್ತೇನು ರೀ?
145 ಕಿಲೋಮೀಟ್ರ್ ಆಯ್ತು ರೀ.
ಹಾಂ ಹಾಂ ನಡೀತಾರ್ರಿ ಅಣ್ಣ. ಹಿಂಗೆ ಒಟ್ಟು ತಿಂಡಿಲೆ ಹೊಡ್ಕೋತಾರಣ್ಣ. ಒಟ್ಟು ನಿನ್ನೆ ಭಾಳ ತಿಂಡಿಲೆ ಡ್ರೈವಿಂಗ್ ಅದು ಮಾಡ್ರಣ್ಣ. ಎಲ್ಲ ಅಭಿಮಾನಿಗಳು ಒಟ್ಟು ಕೂಗು ಐತ್ರಿ ಅಣ್ಣ ಕನ್ನಡದಾಗ ರೀ.
ಏ ಐತಣ್ಣ ಐತಣ್ಣ, ಅಭಿಮಾನಿಗಳು ಇದಾರಣ್ಣ ಅಲ್ಲಿಯೂ.
ಹಾಂ ಖರೇನ ರೀ.
ಚಲೋ ಅಲ್ಲಣ್ಣ. ಒಟ್ಟು ಹುಕ್ಕ ಅವರು ಮತ್ತು ಹುಕ್ಕ ಯಾಕೋ ದೊಡ್ಡದು ಮಾಡಿರ ನನ್ನಗಳ, ಯಾರ ಮಾತು ಕೇಳಿ ಮಾಡಿರೋ ಗೊತ್ತಿಲ್ಲ.
ದೊಡ್ಡದು ಐತೇನು ರೀ ಸ್ವಲ್ಪ?
ಎಲ್ಲರಿಗೂ ನೀವು ಒಟ್ಟು ಯೂಟ್ಯೂಬ್ದಾಗ ಹೇಳ್ರಣ್ಣ ಎಲ್ಲರಿಗೂ, ವಿಡಿಯೋದು ಮಾಡಿದ್ರಂದ್ರೆ ಕಂಪ್ನಿ ಹುಕ್ಕನಾಗ ಆಡ್ಸತ್ ಹೇಳ್ರಣ್ಣ.
ಹಾಂ ಹಾಂ
ಗಾಡಿಗಳಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅಣ್ಣ, ಅದು ಅಷ್ಟೇ ಒಂದು ನಾನು ಮತ್ತೇನು ಹೇಳೋದಿಲ್ಲಣ್ಣ.
ಹಾಂ.
ಕಂಪ್ನಿ ಹುಕ್ಕ ಮ್ಯಾಗ ಆಡ್ಸತ್ತೆ, ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ದೊಡ್ಡವು ಆತು ಸಣ್ಣವು ಆತು ಮಾಡಬೇಡ ಅಣ್ಣ. ಕಂಪ್ನಿದು ಏನಿರ್ ಬಂದಿರ್ತೈತಿ, 5 ಇಂಚ್ ಗ್ಯಾಪ್ ಇರ್ತೈತೆ ಅಣ್ಣ. 5 ಗ್ಯಾಪ್ 5 ಇಂಚಿಂದು ಒಂದು ಕಂಪ್ನಿದು ತೆಟ್ಟು ಬಿಟ್ರೆ ತಿಳ್ಕೊಣ.
ಹಾಂ ಹಾಂ. ಹಾಂ ಖರೇನ ರೀ.
ಚಂದ ಆಡ್ತಾವಣ್ಣ ಗಾಡಿಗಳು.
ಹಾಂ, ಮತ್ತು ಗಾಡಿಗಳು ಈಗ ಮತ್ತೆ ಕಂಪ್ನಿ ಒಳಗೆ ಒಂದು ಸ್ವಲ್ಪ ಕೂಡ್ಲತ್ತಾವ ರೀ. ಮೊದಲು ಒಟ್ಟು ಬಂದ್ ಆಗಿದ್ದವು ರೀ ಕೊಡೂರಿ.
ಹಾಂ, ಐದು ಐದು ಆರು ಗಾಡಿ ಬರ್ತಿದ್ವು ನೋಡಿದಿಲ್ಲ ಅಣ್ಣ. ನಿನ್ನೆ ರೀ ಇಲ್ಲಿ ಕಪ್ಪಲ್ ಉದ್ಯಾಕನ ಆಯ್ತು ರೀ. ಇಲ್ಲಿ 15 16 ಗಾಡಿ ಕುಡ್ಯಾವ ರೀ. ಮತ್ತು ಅಲ್ಲಿ ತನಕ ಆಯ್ತು ರೀ.
ಹಾಂ ರೀ.
ಅಲ್ಲಿ 20 18 ಗಾಡಿ ಕೂಡಿದ್ರು ಅಲ್ಲಿ.
ಹ್ಞೂ.
ಮತ್ತು ಸಾಕ್ರಲ್ಲ ಇಷ್ಟು ಆದ್ರೆ.
ಟೋಟಲ್ ಹಾಂ ಹಾಂ ಖರೇನ ರೀ.
ಹಾಂ ರೀ, ಅದಕ್ಕಾಗೆ ರೀ ನೀವು ಒಂದು ಸ್ವಲ್ಪ ಹೇಳ್ರಿ.
ಕಂಪ್ನಿ.
ನಿಮ್ಮಿಂದನೂ ಎಲ್ಲ ನಾವು ಬೆಳೆದವು ನಿಮ್ಮಿಂದನೇ ರೀ.
ಹಾಂ ಹಾಂ ಖರೇನ.
ನೀವು ಮೊದಲು ನೀವು ಮಂದಿಗೆ ತೋರಿಸಿದಾಗ ನಾವು ಬೆಳ್ದಂಗೆ ರೀ. ಇಲ್ಲ ನಾವು ಹೆಂಗೆ ಯಾರಿಗೆ ಗೊತ್ತಿರ್ತದೆ ರೀ.
ಹಾಂ.
ಯೂಟ್ಯೂಬ್ದವ್ರದ್ದು ಭಾಳ ಮುಖ್ಯ ನಿಮ್ಮದು ಐತ್ರಿ. ನೀವು ಒಂದು ಸ್ವಲ್ಪ ಚಲೋ ಚಲೋ ಸಂದೇಶ ಕೊಡ್ತೀವಿ ರೀ ಎಲ್ಲರಿಗೂ.
ಹಾಂ ಹಾಂ ಏನು ಖರೇನ ರೀ. ಏನು ನಾವು ಒಂದು ನಾಲ್ಕು ಐದು ಜನ ಅದೀವಿ ರೀ ಅಣ್ಣ ಯೂಟ್ಯೂಬ್ದಾಗ ರೀ. ಹಾಗಾಗಿ ಎಲ್ಲರೂ ಒಟ್ಟು ಮಾಡ್ತೀವಿ ರೀ.
ಹಾಂ ರೀ. ಅವರು ಅಣ್ಣಗಳು ಹೇಳ್ರಿ ಎಲ್ಲರಿಗೂ, ಕಂಪ್ನಿ ಮ್ಯಾಗ ಆಡ್ಸತ್ ಹೇಳ್ರಿ, ಗಾಡಿಗಳು ಅಷ್ಟು ಹೆಚ್ಚು ಕೊಡ್ತಾವೆ ಅಂತ ಹೇಳ್ರಿ ಅವ್ರಿಗೆ.
ಖರೇನ ರೀ. ಈ ಕಂಪ್ನಿ ಕನನ ಒಂದು 50 ಗಾಡಿ ಕೂಡ್ಬೋದು ನೋಡಿರಿ. ನಾಳೆ ದೊಡ್ಡ ದೊಡ್ಡ ಕಣ ಅದಾವೆ ರೀ, ಉದ್ಗಟ್ಟಿ ಕಣ.
ಉದ್ಗಟ್ಟಿಗೆಟ್ಟ ಏನಾರು ಮಾಡಿ ಚಲೋ ಕೊಡ್ಸೋಣ ಗಾಡಿಗಳು. ಬಹುಮಾನ ಚಲೋ ಅಣ್ಣಗಳು ಇಡ್ತು ಅಂದಾರ ರೀ ಅವ್ರು.
ಹಾಂ ಹಾಂ ರೀ, ಉದ್ಗಟ್ಟಿಗೆ ಭಾಳ ಕೂಡ್ಬೋದು ರೀ ಅಂದ್ರೆ.
ಚಲೋ ಅಲ್ಲಿ ಒಂದು 30ರ ಮ್ಯಾಗ ಕೊಡ್ಬೋದು ಅನ್ಸ್ತೈತೆ ರೀ. ಬಹುಮಾನ ಚಲೋ ಐತಣ್ಣ ಅಲ್ಲಿ ಒಟ್ಟು ಅಲ್ಲಿ.
ಹಾಂ. ಹಾಂ, ಅಷ್ಟು ಕೂಡ್ತಾವೆ ರೀ ಅಲ್ಲಿ.
ಆಗಲ್ಲಣ್ಣ, ಚಲೋ ಆಗಲ್ಲಣ್ಣ. ಅಲ್ಲೂ ಹೋದ ಸಲ ಒಂದು ಸ್ವಲ್ಪ ಏರು ತನ ಈ ಸಲ ಹೋಗಿ ನೋಡಿ ಜಾಗ ಅಷ್ಟು ಚಲೋ ಲೆವೆಲ್ ನೆಲಕ್ಕೆ ಹೋಗಿ ಇದನ್ನು ಬರಾಕೆ ಬರ್ತೈತಣ್ಣ.
ಹಾಂ ಹಾಂ. ಕರೆಕ್ಟ್ ಕರೆಕ್ಟ್. ಅಂದ್ರೆ ಇನ್ನು ಮುಂದೆ ಇನ್ನೆಲ್ಲ ದೊಡ್ಡ ಕಣಗಳು ಬಂದ್ವು ಇಲ್ರಿ ಅಣ್ಣ, ಇನ್ನು ರೀ ಮತ್ತು ರೀ ಬಾಗೇವಾಡಿ ಕಣ ರೀ, ಉದ್ಗಟ್ಟಿ ರೀ.
ಹಾಂ, ಏನು ದೊಡ್ಡದಲ್ಲ ಅಣ್ಣ. ಈಗ ಗಣೇಶ ಚತುರ್ಥಿ ಒಂದು ಬತ್ರೆ ಗಣೇಶ ಚತುರ್ಥಿ ಅದಕ್ಕೂ ಕಂಡುಪಟ್ಟಿ ಬರ್ತಾರೆ. ಮತ್ತು ದೊಡ್ಡ ದೊಡ್ಡ ಅಣ್ಣನ ಬರ್ತಡೇ ಆಯ್ತು ಅಲ್ಲಿ ಬಾಗೇವಾಡ್ಯಾಗ.
ಹಾಂ ಹಾಂ ರೀ.
ಅಲ್ಲೆಲ್ಲ ದೊಡ್ಡವು ಬಂದವ. ಇನ್ನೊಂದು ಚಲೋ ಐತೆ ಬಿಡಿರಿ, ಕಣ್ಗಳು ಚಲೋ ಅದಾವೆ ರೀ.
ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಈಗ ನಿಮ್ಮೂನು ಬ್ರ್ಯಾಂಡ್ ಭಾಳ ಬಂದವು ರೀ ಅಣ್ಣ ಕನಕ ರೀ ಈ ಸಲ ರೀ.
ಹಾಂ, ನಮ್ಮ ಬರತ್ತಾವ ಮಾತ್ರ ಎಲ್ಲ.
ಹಾಂ ರೀ, ಇನ್ನು ಆಲ್ಮೋಸ್ಟ್ ಇನ್ನು ಮತ್ತೆ ಹೆಚ್ಚು ಆತಾವ್ರಿ ಅಣ್ಣ ಏನು ರೀ.
ಇನ್ನು ನೋಡ್ಬೇಕು ರೀ, ನನ್ನ ಲೆಕ್ಕಲ್ಲಿ ಏನೋ ಬರ್ತಾವಣ್ಣ ಗಾಡಿಗಳು, ಐಸರ್ ಬರ್ತಾವೆ ರೀ, ಕುಬೋಟನು ಬರತ್ತೆ.
ಹಾಂ.
ಎಲ್ಲ ಬ್ರ್ಯಾಂಡ್ಗಳು ಬರತ್ತಾವಣ್ಣ, ಎಲ್ಲ ಬರಲಿ, ಎಲ್ಲ ಬೆಳೀಲಿ ಅಣ್ಣ.
ಹಾಂ ರೀ.
ಎಲ್ಲರೂ ಚಲೋ ಆಗ್ಲಣ್ಣ, ಏನು ನುಸ್ಕೊಲ್ದ ಹೋಗ್ಲಣ್ಣ, ನುಸ್ಕೋದು ಮುರ್ಕೋದು ಇದೊಂದು.
ಹಾಂ, ಕರೆಕ್ಟ್ ಕರೆಕ್ಟ್ ಅಣ್ಣ. ಯಾಕಂದ್ರೆ ರೀ ಎಲ್ಲ ಟ್ರ್ಯಾಕ್ಟ್ರ್ ಅರ್ಥ ಅಂದ್ರೆ ಕಷ್ಟ ಗೊತ್ತಾದ್ರಲ್ಲ ರೀ.
ಹಾಂ ರೀ, ಅದೊಂದೇ ರೀ ಮೇನ್. ಆಡಿ ಹೋಗುಣ ರೀ, ಸುಳ್ಳು ಜಗಳ ಆಡಿ ಬಡ್ದಾಡಿ ಹೋದ್ರೆ ಆಗತ್ತಿಲ್ಲ ರೀ.
ಹಾಂ ಹಾಂ ಅಣ್ಣ. ಚಲೋ.
ಆಟ ಚಂದಾಗಿ ಆಟ ಇದು ಮಾಡಿಬಿಡ್ರಿ.
ಹಾಂ, ನಡೀತೇಳ್ರಿ ಅಣ್ಣ ರೀ. ಅಂತ ಇಲ್ಲಿ ನಮ್ಮ ಊರು ರೀ ಸನಿ ರೀ, ಈಗ ಬಿಳ್ಳೂರು ಅಂತ ಹೇಳಿ ಮಹಾರಾಷ್ಟ್ರದಿಂದ ಒಬ್ರು ಟ್ರ್ಯಾಕ್ಟರ್ ಕನಕ್ ಹಾಕೋರು ಅದಾರ ತಂದಾರ ಅಣ್ಣ ಬಿಳ್ಳೂರ್ದಿಂದ ರೀ, ಐಸರ್ ಬ್ರ್ಯಾಂಡ್ ರೀ.
ಹಾಂ. ಹಾಂ ರೀ, ಆಯ್ತು. ನಾನು ನನ್ನ ಕಡೆಯಿಂದ ಏನೇನು ಹೆಲ್ಪ್ ಆಕೈತ್ಲ ನಾನು ಎಲ್ಲ ಹೆಲ್ಪ್ ಮಾಡ್ತೀನಿ.
ಹ್ಞೂ.
ಹ್ಞೂ, ಬೆಳೀಲಿ ಅಣ್ಣ, ಹೊಡಿತಾರೋ ಹೊಡೀಲಿ, ಯಾವ್ದು ಬೇಕಾದ್ದು ಬರಲಿ ಅಣ್ಣ, ನನ್ನ ಕೈಲಿ ಏನು ಆಗ್ತೈತೆ ಅಣ್ಣ ಅದರಲ್ಲೇ ಮಾಡ್ತೇನೆ.
ಆಯ್ತು ಆಯ್ತು ಅಣ್ಣ.
ಸರಿ.
ಅದೇ ನಾ ನಾನು ಅಲ್ಲಿ ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ ರೀ ಅಣ್ಣ, ನಾ ಬಂದ್ರಿ ಅಣ್ಣ, ಹಿಂಗಾಗಿ ರೀ.
ಆಯ್ತು. ಹಾಂ ರೀ.
ಅದಕ್ಕೆ ಅಲ್ಲಿದ್ದರೆ ವಿಡಿಯೋ ಮಾಡ್ತೀನಿ ರೀ, ಅದಕ್ಕೆ ಫೋನ್ ಹಚ್ಚೋಕೆ ಕಾರಣ ಐತ್ರಿ.
ಹ್ಞೂ. ಆಯ್ತು ಆಯ್ತು ಅಣ್ಣ, ಆಯ್ತು ಅಣ್ಣ.
ಅಷ್ಟೇ ರೀ ಅಣ್ಣ, ಹಿಂಗೆ ತಿಂಡಿಲಿ ಹೊಡ್ಕೋತವ್ರಣ್ಣ. ನಮಗೂ ಒಂದು ಸ್ವಲ್ಪ ಟೈಮ್ ಕೊಟ್ಟು ಮಾತಾಡೋದಕ್ಕೆ ಧನ್ಯವಾದಗಳು ನಮ್ಮ ಕಡೆದಿಂದ ರೀ.
ಏ thanks ಅಣ್ಣ, thanks ಅಣ್ಣ, ಹಾಗೇನಿಲ್ಲ ಅಣ್ಣ.
ಹಾಂ.
ಚಲೋ ಇದೆ ಅಣ್ಣ.
ಹಂಗೆ ನೋಡ್ರಿ, ಪ್ರಥಮ ಬಹುಮಾನ ಏನೈತಿ ನೋಡ್ರಿ, ದುಂಡೋನ ಡ್ರೈವಿಂಗ್ ಮಾಡಿರಿ ಕುಪ್ಪಕಡ್ಡಿ ದಾದಾ ಪ್ರಥಮ ಬಹುಮಾನ ಐತ್ರಿ. ಅಂದ್ರಿ ದ್ವಿತೀಯ ಬಹುಮಾನ ರಾಮದುರ್ಗ್ ಹುಲಿ ಐತ್ರಿ. ದ್ವಿತೀಯ ಬಹುಮಾನ ರಾಮದುರ್ಗ್ ಹುಲಿ ಐತ್ರಿ. ಅಂತ್ರಿ ತೃತೀಯ ಬಹುಮಾನ ಅಂದ್ರೆ 3 ನಂಬರ ಯಾವ ಟ್ರ್ಯಾಕ್ಟರ್ ಅಂದ್ರೆ ರೀ, ಮರಿ ಕೊನ್ನೂರು ಕುಬೋಟ. ಮರಿ ಕೊನ್ನೂರು ಕುಬೋಟ ಅಂದ್ರೆ ರೀ ಮಮದಾಪುರ್ ಕುಬೋಟ ಏನೈತಿ ನೋಡ್ರಿ, ಮೂರನೇ ಬಹುಮಾನ ಐತ್ರಿ. ಅದು ರಾಜುನ ಡ್ರೈವಿಂಗ್ ಮಾಡಿರಿ. ಅಂತ್ರಿ ನಾಲ್ಕನೇ ಬಹುಮಾನ ಗೌಡ್ರ ಗುಮ್ಮೋಗುಳಿ ಐತತ್ರಿ. ನಾಲ್ಕನೇ ಬಹುಮಾನ ಗೌಡ್ರ ಗುಮ್ಮಗುಳಿ ಐತ್ರಿ. ಅಂತ ಐದನೇ ಬಹುಮಾನ ಗೂಡದಿನ್ನಿದ ಅದ ರೀ, ಅದು ಹನುಮಂತನ ಡ್ರೈವಿಂಗ್ ಮಾಡಿರಿ. ಈ ಕಣದಾಗ ಇಷ್ಟೆಲ್ಲ ತಿಂಡಿ ಟ್ರಕ್ಗಳ ಪ್ರೈಸ್ ಈಗ ನೋಡ್ರಿ. ಹಂಗರಿ ಅಂತ ಪಂಜಾಬ್ದಿಂದ ಅನ್ನಗಳು ಏನು ಬಂದಿರ ನೋಡ್ರಿ, ತಿಂಡಿ ಡ್ರೈವರ್ಗಳು ಏನು ಬಂದಿರ ನೋಡ್ರಿ, ಅವ್ರ ವಿಡಿಯೋ ರೀ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ರೀ, ಅವ್ರಿಗೆಲ್ಲ ಮಾತಾಡಿಸ್ರಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಮ್ಮ ಉತ್ತರ ಕರ್ನಾಟಕದಾಗ ಇನ್ನಷ್ಟು ಹೆಚ್ಚಿನ ಮಟ್ಟಿಗೆ ಟ್ರ್ಯಾಕ್ಟರ್ ಜಗುಸ್ ಬರ್ರಿ ರೇಸ್ ಇನ್ನು ಮುಂದೆ ಬರತ್ತಿರ್ತಾವ್ರಿ. ಹಂಗೆ ಎಲ್ಲರೂ ವಿಡಿಯೋ ಎಂಜಾಯ್ ಮಾಡ್ತ ಬರ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮತ್ತು ವಿಡಿಯೋ ಮಾಡಿ ಸಿಗೋಣ ರೀ.